ಕಾಣ್ತಾ ಇದ್ರೆ ಬೆಳ್ಳಗೆ. ಬಾಯ್.
ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಇವತ್ತು ಬೆಳಗ್ಗೆ 5 ಗಂಟೆಗೆ ಈಗ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ ಇಲ್ಲಿ ಹತ್ತಿರದಲ್ಲಿ ಜಂಬುಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ.
ಎಷ್ಟು ಕತ್ತಲೆ ಇದೆ ನೋಡ್ತಾ ಇರ್ಬೋದು. ಆಲ್ರೆಡಿ ರೆಡಿಯಾಗಿರೋರೆಲ್ಲ ಸ್ವಲ್ಪ ಸ್ವಲ್ಪ ಜನ ಹೋಗಿದ್ದಾರೆ.
ನಾವಿವಾಗ ಹೋಗ್ತಾ ಇರ್ತೀವಿ.
ನಾವಿವಾಗ ಹೋಗ್ತಾ ಇದ್ದೀವಿ.
ದರ್ಶನ ಮುಗಿಸ್ಕೊಂಡು ಬರ್ತೀವಿ.
ದರ್ಶನ ಮುಗಿಸ್ಕೊಂಡು ಬರ್ತೀವಿ, ಮತ್ತೆ ಸಿಗ್ತೀವಿ.
Okay, bye bye.
Bye.
YouTube channel ನೋಡಿ ಸಬ್ಸ್ಕ್ರೈಬ್ ಮಾಡಿ. ಹಾಂ, ಅಲ್ಲೇ ಅಲ್ವಾ ಕರಡಿ ಜಾಮೂನ್ ತಿನ್ನೋದು, ಅದಕ್ಕೇನೆ.
ಬೆಳಕಲ್ಲಿ ಎರಡು ಬಿಳಿ ಕರಡಿನೂ ಕಾಣಿಸ್ತೈತೆ.
ಕಾಣಿಸ್ತಾ ಇದ್ದಾರೆ. ಇನ್ನೊಂಚೂರು ಮೇಲೆ ಎತ್ತಮ್ಮ ಕೈನ.
ಇನ್ನೊಂಚೂರು ಮೇಲೆ ಎತ್ತಿದ್ರೆ ಬರೀ ಪಾದನೇ ಕಾಣೋದು.
ಕಾಣಿಸ್ತಿದ್ದಾವೆ.
ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜನವರಿ 1ನೇ ತಾರೀಕು 2025 ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಾವಿದ್ದೀವಿ. ತಿರುಚಿಯ ಶ್ರೀರಂಗಂನಲ್ಲೇ ಇರುವಂತಹ ತಿರುವನೈ ಕೋವಿಲ್ ಅರಿಲ್ಮುಗು ಜಂಬುಕೇಶ್ವರ ಅಖಿಲಾಂಡೇಶ್ವರಿ ದೇವಸ್ಥಾನ. ಬೆಳಗ್ಗೆ 5 ಗಂಟೆಗೆಲ್ಲ ಸ್ನಾನ ಮಾಡಿ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಇಷ್ಟು ಬೇಗ ದರ್ಶನ ಮಾಡ್ಕೊಳ್ಳೋದ್ರಿಂದ ನಾವು ಸ್ವಲ್ಪ ಟೈಮ್ ಎಲ್ಲ ಪಿಕಪ್ ಮಾಡ್ಬೋದು, ದೇವಸ್ಥಾನಗಳೆಲ್ಲ ಕವರ್ ಮಾಡ್ಬೋದು. ಹಾಗಾಗಿ ಎಲ್ಲರೂ ಕೂಡ ಎದ್ದು ರೆಡಿಯಾಗಿ ಹೊರಟಿದ್ವಿ. ಆಲ್ರೆಡಿ ಸುಮಾರು ಜನ ಹೋಗಿದ್ದಾರೆ, ರೆಡಿಯಾಗಿರೋರು ಹಾಗಾಗಿ ಹೋಗ್ತಾ ಇದೀವಿ. ನಾವು ರೂಮ್ ಮಾಡ್ಕೊಂಡಿದ್ವಲ್ಲ ಆ ಜಾಗದಿಂದ ದೇವಸ್ಥಾನ ವಾಕೇಬಲ್ ಡಿಸ್ಟೆನ್ಸೇ, ಅಂದ್ರೆ 1 ಕಿಲೋಮೀಟರ್ ಆಗತ್ತೆ. ಆದ್ರೂ ಇಷ್ಟು ಬೆಳಬೆಳಗ್ಗೆ ನಡೆಯೋದೆಲ್ಲ ನಮ್ಗೇನ್ ಕಷ್ಟ ಅಂತ ಅನ್ಸೋದಿಲ್ಲ. ಹಾಗಾಗಿ ನಾವು ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಆ ಕಡೆಯಿಂದ ಬರುವಾಗ ಬಸ್ ಬಂದಿತ್ತು, ಅಲ್ಲಿಂದ ನಮ್ಮನ್ನ ಪಿಕಪ್ ಮಾಡಿ ಕರ್ಕೊಂಡ್ ಬಂದ್ರು. ಬೆಳಗ್ಗೆ ಮಾತ್ರ ಎಲ್ಲರೂ ನಡ್ಕೊಂಡೇ ಹೋಗಿದ್ದೀವಿ. ನೋಡ್ಬೋದು, ಧನುರ್ಮಾಸದ ಪೂಜೆ ಆಗಿರೋದ್ರಿಂದ ಅರಳಿ ಮರದ ಪೂಜೆ ಎಲ್ಲನೂ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ನಮ್ ಜೊತೆ ಬಂದಿರೋರು ಕೂಡ ತುಂಬಾ ಜನ ಇಲ್ಲೆಲ್ಲ ಅರಳಿ ಮರದ ಪೂಜೆ ಎಲ್ಲ ಮಾಡ್ಕೊಂಡು ನವಗ್ರಹ ಪ್ರದಕ್ಷಿಣೆ ಹಾಕಿ ನಮ್ಮ ಧನುರ್ಮಾಸದ ಪೂಜೆನೂ ಕೂಡ ಒಟ್ಟಿಗೆ ಮಾಡ್ಕೊಂಡಿದ್ದೀವಿ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಇಲ್ಲಿ ಕೂಡ ಶಿವಲಿಂಗ ಮತ್ತೆ ಪಾರ್ವತಿ ದೇವಿನೇ. ಶಿವನನ್ನ ಇಲ್ಲಿ ಜಂಬುಲಿಂಗೇಶ್ವರ ಅಂತ ಕರೀತಾರೆ, ಹಾಗೆ ಪಾರ್ವತಿ ದೇವಿಯನ್ನ ಅಖಿಲಾಂಡೇಶ್ವರಿ ಅಂತ ಕರೀತಾರೆ. ತುಂಬಾ ಚೆನ್ನಾಗಿದೆ. ನಾವಿಲ್ಲಿ ಏನ್ ಮಾಡಿದೀವಿ ನೋಡಿ, ಇಲ್ಲಿ ಈ ಒಂದು ದೇವಸ್ಥಾನದಿಂದ ಒಳಗಡೆಯಿಂದಾನೇ ಹೋದ್ರೇನೆ ಅಲ್ಲಿ ನಮಗೆ ಜಂಬುಲಿಂಗೇಶ್ವರ ಸ್ವಾಮಿನ ದರ್ಶನ ಮಾಡ್ಬೋದು. ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಸಿಗೋದು ಕುಬೇರ ಲಿಂಗ ಅಂತೆ. ತುಂಬಾನೇ ಖುಷಿ ಆಯ್ತು, ಯಾಕಂದ್ರೆ ವರ್ಷದ ಮೊದಲನೇ ಪ್ರಾರಂಭದ ದಿನಾನೇ, ವರ್ಷದ ಮೊದಲನೇ ದಿನಾನೇ ನಾವು ಕುಬೇರ ಲಿಂಗನ್ನ ದರ್ಶನ ಮಾಡಿದೀವಿ. ಆ ಕುಬೇರನ ಆಶೀರ್ವಾದ ನಮ್ಮೆಲ್ರಿಗೂ ಇರ್ಲಿ. ವಿಡಿಯೋ ಮುಖಾಂತರ ದರ್ಶನ ಮಾಡ್ತಾರೋ ಅಂತ ನಿಮಗೂ ಸಿಗ್ಲಿ ಅಂತ ನಾನು ಕೇಳ್ಕೊತೀನಿ. ದೇವಸ್ಥಾನ ಮಾತ್ರ ತುಂಬಾನೇ ಚೆನ್ನಾಗಿದೆ. ಈ ಕಡೆ ಸೈಡ್ ಅಂದ್ರೆ ಈ ತಮಿಳ್ನಾಡು ಸೈಡ್ ಇರೋ ದೇವಸ್ಥಾನಗಳೆಲ್ಲ ಹೀಗೆ ಅಲ್ವಾ, ತುಂಬಾನೇ ದೊಡ್ಡದಾಗಿರುತ್ತೆ. ಇಲ್ಲೆಲ್ಲ ವಿಡಿಯೋ ಮಾಡೋದಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಆದ್ರೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋನ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಸಭಾ ಮಂಟಪಗಳಾಗಿರ್ಬೋದು, ಈ ಕಂಬಗಳಾಗಿರ್ಬೋದು, ನೋಡೋದಿಕ್ಕೆ ಎರಡು ಕಣ್ಣು ಸಾಲಲ್ಲ. ದೇವ್ರ ದರ್ಶನ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಯ್ತು.
ಒಂಥರ ಅಪರೂಪ ದರ್ಶನ ಅಂತಾನೆ ಹೇಳ್ಬೋದು. ಅಖಿಲಾಂಡೇಶ್ವರಿ ಅಮ್ಮನವ್ರನ್ನಂತೂ ನೋಡೋದಕ್ಕೆ ಎರಡೂ ಕಣ್ಣು ಸಾಲೋದಿಲ್ಲ. ಇಷ್ಟು ಬೆಳಗ್ಗೆ ಹೋಗಿದ್ರಿಂದ ಅಷ್ಟೊಂದು ರಶ್ ಇಲ್ವೇ ಇಲ್ಲ. ನಾವೇ ಫಸ್ಟು ಅಂತಾನೆ ಅನ್ಕೋಬಹುದು.
ಆ ವಿಡಿಯೋದಲ್ಲಿ ಇದ್ದೀರಾ ಇಬ್ರು ಆ ಕಡೆ ಈ ಕಡೆ.
ತುಂಬಾ ಚೆನ್ನಾಗಿ ಎಷ್ಟೊತ್ತು ಬೇಕಾದ್ರೂ ದೇವ್ರ ಮುಂದೆ ನಿಂತು ಕಣ್ ತುಂಬಾ ಮನಸ್ಸು ತುಂಬಾ ತುಂಬ್ಕೋಬಹುದು. ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಈಗ ಹೊರಗಡೆ ಬಂದಿದೀವಿ. ಮತ್ತೆ ಇದು ನಾವು ಉಳ್ಕೊಂಡಿದ್ದಂತ ಚೌಟ್ರಿ, ದೊಡ್ಡ ಚೌಟ್ರಿನೇ ಮಾಡಿದ್ದಾರೆ. ಇಷ್ಟು ಜನ ಉಳ್ಕೋಬೇಕು ಅಂದ್ರೆ ರೂಮ್ಗಳೆಲ್ಲ ಸಾಕಾಗೋದಿಲ್ಲ. ಮತ್ತೆ ನಮ್ಗೆ ಇಲ್ಲೇ ಊಟದ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ. ಎಲ್ರೂನು ಒಟ್ಟಿಗೆನೆ ಕೂರ್ಸಿ ನಾವು ಊಟ ಬಡಿಸೋದು. ಎಷ್ಟು ಜನ ಇದ್ರೂ ಸರಿನೇ, ಒಂದೇ ಸಲ ಎಲ್ರೂನು ಕೂರ್ಸಿ ಊಟ ಬಡಿಸಿ ಮಂತ್ರ ಹೇಳಿಸಿ ಆಮೇಲೆ ತಿನ್ಬೇಕು. 3 ಹೊತ್ತು ಅದೇ ರೀತಿನೇ ಮಾಡೋದು. ಹಾಗಾಗಿ ನಮ್ಗೆ ಈ ಹೋಟೆಲ್ಗಳಲ್ಲಿ ರೂಮ್ ಮಾಡ್ಕೊಂಡ್ರೆಲ್ಲ ಸೆಟ್ ಆಗೋದಿಲ್ಲ. ಯಾವಾಗ್ಲೇ ಈ ರೀತಿನೇ ಔಟಿಂಗ್ ಟ್ರಿಪ್ಗಳೆಲ್ಲ ಕರ್ಕೊಂಡೋದ್ರುನು ಈ ತರ ದೊಡ್ಡ ದೊಡ್ಡ ಚೌಟ್ರಿಗಳನ್ನೇ ಬುಕ್ ಮಾಡ್ತಾರೆ. ಇಲ್ಲಿ ಚೌಟ್ರಿಗಳಲ್ಲಿ ರೂಮ್ಗಳು ಕೂಡ ಇರುತ್ತೆ.
ಎಲ್ಲ ಚೆನ್ನಾಗಿದೆ. ನಮಗೆಲ್ಲ ರಾತ್ರಿ AC room ಕೊಟ್ಟಿದ್ರು, ಎಲ್ಲ ಚೆನ್ನಾಗಿದೆ. ಬೆಳಗ್ಗೆ 5 ಗಂಟೆಗೆ ದರ್ಶನ ಆಯಿತು. ಎರಡು ದೇವಸ್ಥಾನ, ಯಾವುದು ಜಂಬುಕೇಶ್ವರ ಮತ್ತು ಅಖಿಲಾಂಡೇಶ್ವರಿ, ಎರಡು ದೇವಸ್ಥಾನ ದರ್ಶನ ಆಯಿತು.
ಅಖಿಲಾಂಡೇಶ್ವರಿ.
ಹಾಲ್ಗಳಿರುತ್ತೆ, ಎಲ್ಲಿ ಬೇಕಾದ್ರೂ ಉಳ್ಕೋಬಹುದು.
ಇವಾಗ ಟಿಫನ್ ಆಯಿತು.
ಸ್ನಾನ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿ ವ್ಯವಸ್ಥೆ ಇರುತ್ತೆ.
ಇವಾಗ ಎಲ್ಲ ಖಾಲಿ ಮಾಡ್ತೀವಿ. ಆಯ್ತು.
ಈಗ ಬೆಳಗ್ಗೆ ಟಿಫನ್ ಎಲ್ಲ ಆಯ್ತು. ಬೆಳಗ್ಗೆನೆ 2 ದೇವರ ದರ್ಶನ ಆಯ್ತು. ಕುಬೇರಲಿಂಗ ಮತ್ತೆ ಜಂಬುಲಿಂಗೇಶ್ವರನ ದರ್ಶನ ಮಾಡ್ಕೊಂಡು ಎಲ್ರು ಮತ್ತೆ ಬಂದಿದೀವಿ. ಇಲ್ಲಿ ಬೆಳಗ್ಗೆನೆ ಬಾಳೆ ಎಲೆನಲ್ಲಿ ಇಡ್ಲಿ, ಸಾಂಬಾರು, ಚಟ್ನಿ, ವಡೆ ಮತ್ತೆ ಖಾರ ಪೊಂಗಲ್ ಇದಿಷ್ಟು ಟಿಫನ್ ಕೊಟ್ಟಿದ್ರು. ಎಲ್ಲೇ ಹೋದ್ರುನು ನೆನಪಿಗೋಸ್ಕರ ಈ ರೀತಿ ಗ್ರೂಪ್ ಫೋಟೋ ತೆಗಿತಾ ಇರ್ತಾರೆ, ವಿಡಿಯೋ ಮಾಡ್ತಾ ಇರ್ತಾರೆ. ಅದನ್ನು ಕೂಡ ಹಾಗೆ ಶೇರ್ ಮಾಡಿದ್ದೀನಿ. ಒಟ್ಟು ಇಷ್ಟು ಜನ ಬಂದಿದ್ದೀವಿ, 3 ಬಸ್ಸು ಜನ ಇಲ್ಲಿ ಬಂದಿರೋದು. ಇದು ನಾವು ಉಳ್ಕೊಂಡಿದ್ದಂಥ ಚೌಟ್ರಿ ತುಂಬಾ ಚೆನ್ನಾಗಿತ್ತು. ಈಗ ನಮ್ಮ ಮುಂದಿನ ಪ್ರಯಾಣ ಬ್ರಹ್ಮನ ದೇವಸ್ಥಾನಕ್ಕೆ. ಭೂಮಿ ಮೇಲೆ ಈ ಒಂದೇ ದೇವಸ್ಥಾನದಲ್ಲಿ ಬ್ರಹ್ಮನಿಗೆ ಪೂಜೆ ಅಂತ ಅನ್ಸುತ್ತೆ. ಬೆಂಗಳೂರಿನಲ್ಲಿ ಕೋಟಿಲಿಂಗೇಶ್ವರ ದೇವಸ್ಥಾನದಲ್ಲಿ ಬ್ರಹ್ಮನ ಮೂರ್ತಿ ಇಟ್ಟು ಪೂಜೆ ಮಾಡ್ತಾರೆ. ಆದ್ರೆ ಇಲ್ಲಿ ಮುಖ್ಯವಾಗಿ ಬ್ರಹ್ಮನಿಗೆ ಪೂಜೆ ಮಾಡುವಂಥದ್ದು. ಒಂದು ಬ್ರಹ್ಮನ ವಿಗ್ರಹ ಇದೆ, ಇನ್ನೊಂದು ಬ್ರಹ್ಮಲಿಂಗೇಶ್ವರ ಅಂತ ಹೇಳಿ ಲಿಂಗ ಸ್ವರೂಪದಲ್ಲಿ ಇರುವಂತ ದೇವರು. ಎರಡಕ್ಕೂ ಪೂಜೆ ಆಗತ್ತೆ. ಅದು ಅಲ್ಲದೆ ಇಲ್ಲಿ ನಮ್ಮ ಪತಂಜಲಿ ಗುರುಗಳ ಸಮಾಧಿ ಕೂಡ ಇದೆ. ಮತ್ತೆ ದಕ್ಷಿಣಾಮೂರ್ತಿ, ನವಮಾತೆಯರು, ತುಂಬಾ ದೇವರುಗಳನ್ನ ಇಲ್ಲಿ ನೋಡ್ಬಹುದು. ವಿಗ್ರಹಗಳಂತೂ ಅಷ್ಟು ಕಳೆಯಾಗಿ ಅಷ್ಟು ತುಂಬಾನೇ ಚೆನ್ನಾಗಿ ಇದೆ. ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಬೆಳಗ್ಗೆ ಬೇಗ ಬೇಗ ಬರೋದ್ರಿಂದ ಅಷ್ಟೊಂದು ಜನ ರಶ್ ಇರೋದಿಲ್ಲ, ತುಂಬಾ ಚೆನ್ನಾಗಿ ದರ್ಶನ ಆಗುತ್ತೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನ್ ಗೊತ್ತಾ? ಇಲ್ಲಿ ಹಣೆ ಬರಹ ಬದಲಾಯಿಸುವಂತ ಶಕ್ತಿ ಈ ದೇವಸ್ಥಾನದಲ್ಲಿ ಇದೆ ಅಂತ ಹೇಳ್ತಾರೆ. ಅಂದ್ರೆ ಇದು ಬ್ರಹ್ಮನ್ ದೇವಸ್ಥಾನ ಆಗಿರೋದ್ರಿಂದ ಹಣೆ ಬರಹ ಬರೆಯೋದೇ ಬ್ರಹ್ಮ ಅಂತ ಹೇಳ್ತಾರೆ ಅಲ್ವಾ? ಹಾಗಾಗಿ ಜಾತಕಗಳನ್ನ ಇಲ್ಲಿ ತಗೊಂಡ್ ಬಂದು ಇಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಆಗ ಒಂದ್ ರೀತಿ ಏನೋ ಒಂದಷ್ಟು ಬದಲಾವಣೆ ಆಗತ್ತೆ ಅನ್ನೋ ನಂಬಿಕೆ. ಸಣ್ಣ ಪುಟ್ಟದಕ್ಕೆಲ್ಲ ಬರಬಾರ್ದು, ಅವರು ಕೂಡ ಹೇಳ್ತಾರೆ. ಮದ್ವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೆಲ್ಸ ಇಲ್ಲ, ಇಂಥದಕ್ಕೆಲ್ಲ ಇಲ್ಲಿ ಆಗೋದಿಲ್ಲ. ತುಂಬಾನೇ ಕಷ್ಟ ಜೀವನದಲ್ಲಿ, ಅರ್ಥ ಇಲ್ಲದ ಹಾಗೆ ಜೀವನ ನಡೆಸೋದು ಅಂತ ಹೇಳ್ತಾರೆ ನೋಡಿ. ಈ ಕಡೆ ಯಾವ ಸಂಬಂಧಗಳು ಚೆನ್ನಾಗಿರೋದಿಲ್ಲ, ಮತ್ತೆ ಜೀವನನೇ ಚೆನ್ನಾಗಿರೋದಿಲ್ಲ, ಅಥವಾ ಮಕ್ಕಳು ದಾರಿ ತಪ್ಪಿ ನಡೀತಾ ಇದ್ದಾರೆ. ಈಗ ತಂದೆ ತಾಯಿ ತುಂಬಾ ಒಳ್ಳೆಯವರಾಗಿರ್ತಾರೆ, ಮಕ್ಕಳು ತುಂಬಾ ಕೆಟ್ಟ ದಾರಿ ಹಿಡ್ದಿರ್ತಾರೆ. ಆ ತರದವರು ಜಾತಕನ ಇಲ್ಲಿ ತಗೊಂಡ್ ಬಂದು ಪೂಜೆ ಮಾಡಿಸೋದ್ರಿಂದ ಬದಲಾವಣೆ ಆಗತ್ತೆ, ಹಣೆ ಬರಹನ ಬದಲಾಯಿಸೋ ಶಕ್ತಿ ಈ ದೇವರಿಗಿದೆ ಅಂತ ಹೇಳ್ತಾರೆ. ನೋಡಿ, ಈ ದೇವಸ್ಥಾನದಲ್ಲಿ ಇರುವಂತ ಬ್ರಹ್ಮನ ವಿಗ್ರಹ ಇದೇ ತರನೇ ಇರೋದು.
ಅರಿಶಿಣದ ಅಲಂಕಾರ ಮಾಡಿದ್ದಾರೆ. ದೇವರನ್ನ ನೋಡೋದಕ್ಕಂತೂ ಎರಡು ಕಣ್ಣು ಸಾಲೋದಿಲ್ಲ. ನೀವು ಕೂಡ ಇಲ್ಲಿಂದಾನೇ ದರ್ಶನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಸಾಧ್ಯವಾದ್ರೆ ಪ್ಲಾನ್ ಮಾಡ್ಕೊಂಡು ಒಂದು ದಿನದ ಮಟ್ಟ ಕೂಡ ಹೋಗಿ ಬರ್ಬೋದು. ಬೆಳಗ್ಗೆ ಹೋಗಿ ಸಂಜೆ ವಾಪಸ್ ಬರ್ಬೋದು. ಒಂದೊಂದೇ ದೇವಸ್ಥಾನ ಅಂತ ನೀವು ಪ್ಲಾನ್ ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಆರಾಮಾಗಿ ನೋಡ್ಕೊಂಡು ನೀವು ವಾಪಸ್ ಬರ್ಬೋದು. ಆದ್ರೆ ಇಂಥದನ್ನೆಲ್ಲ ದರ್ಶನ ಮಾಡ್ಬೇಕು ಅಲ್ವಾ? ಎಲ್ಲ ಕೂಡ ದೈವೇಚ್ಛೆ ಆಗಿರುತ್ತೆ. ಯಾರು ಯಾವ ಕ್ಷಣದಲ್ಲಿ ಏನ್ ಮಾಡ್ಬೇಕು, ಎಲ್ಲಿರ್ಬೇಕು, ಏನ್ ನೋಡ್ಬೇಕು, ಏನ್ ತಿನ್ಬೇಕು, ಪ್ರತಿಯೊಂದು ಕೂಡ ದೈವೇಚ್ಛೆನೇ ಆಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇಂಥ ಒಂದು ಒಳ್ಳೆ ದಿನದಲ್ಲಿ, ವರ್ಷದ ಪ್ರಾರಂಭದ ದಿನ, ಮೊದಲನೇ ದಿನ ನಮಗೆ ಈ ಭಗವಂತನ ದರ್ಶನ ಭಾಗ್ಯ ಸಿಕ್ಕಿದ್ದು ತುಂಬಾನೇ ಪುಣ್ಯ ಅಂತಾನೆ ಹೇಳ್ಬೋದು. ಹಾಗಾಗಿ ನೀವು ಕೂಡ ಈ ಮುಖಾಂತರ ದರ್ಶನ ಮಾಡ್ಕೊಳ್ಳಿ. ಇದು ದಕ್ಷಿಣಾಮೂರ್ತಿಯ ವಿಗ್ರಹ, ತುಂಬಾನೇ ಚೆನ್ನಾಗಿದೆ. ಅಲಂಕಾರ ಕೂಡ ತುಂಬಾ ಚೆನ್ನಾಗಿತ್ತು. ಅವತ್ತು ಜನವರಿ 1 ಹೊಸ ವರ್ಷ ಅಂತ ಹೇಳಿ ವಿಶೇಷವಾಗಿ ದೇವಸ್ಥಾನಗಳಲ್ಲೆಲ್ಲ ಕೂಡ ತುಂಬಾನೇ ಅಲಂಕಾರ ಚೆನ್ನಾಗಿತ್ತು. ಇದು ನಮ್ಮ ಪತಂಜಲಿ ಗುರುಗಳು, ಅವ್ರದ್ದು ಕೂಡ ವಿಗ್ರಹನೂ ಇದೆ, ಮತ್ತೆ ಅವ್ರದ್ದು ಒಂದು ಸಮಾಧಿ ಕೂಡ ಇದೆ. ಅಲ್ಲಿ ನವಮಾತೆಯರ ವಿಗ್ರಹಗಳು ಕೂಡ ಇದೆ. ಹೆಚ್ಚಿಗೆ ಅಲ್ಲೆಲ್ಲ ಕೂಡ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ಮಾತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ. ದರ್ಶನ ಮುಗಿಸ್ಕೊಂಡು ಈಗ ಜಸ್ಟ್ ಹೊರಗಡೆ ಬಂದಿದ್ದೀವಿ.
ಬಾ ಭಾರತಿ. ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ತುಂಬಾ ಚೆನ್ನಾಗಿದೆ.
ದರ್ಶನ ಎಲ್ಲ ಚೆನ್ನಾಗಾಯ್ತು.
ಚೆನ್ನಾಗಾಯ್ತು.
ತುಂಬಾ ಚೆನ್ನಾಗಿದೆ ದೇವಸ್ಥಾನ.
ಹೋಗಿದ್ ಕಡೆ ಎಲ್ಲಾನು ತುಂಬಾ ಚೆನ್ನಾಗಿ ದರ್ಶನ ಎಲ್ಲ ಆಯ್ತು.
ಹೋಗಿದ್ ಕಡೆ ಎಲ್ಲ ದರ್ಶನ ಆಯ್ತು. ದೇವಸ್ಥಾನ ಎಲ್ಲ ತುಂಬಾ ಚೆನ್ನಾಗಿದೆ. ನೀವು ಬಂದು ಒಂದ್ಸಲಿ ಎಲ್ಲ ನೋಡಿ. ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಿಂದೆ ಪರ್ಪಲ್ ಕಲರ್ ಡ್ರೆಸ್ ಹಾಕೊಂಡು ಬರ್ತಾ ಇರೋದು ನನ್ನ ಫ್ರೆಂಡ್, ಅಂದ್ರೆ ಯೋಗ ಕ್ಲಾಸಿಗೆ ಬಂದ್ಮೇಲೆ ಫ್ರೆಂಡ್ ಆಗಿದ್ದು ಭಾರತಿ ಅಂತ ಅವ್ರ ಹೆಸರು. ಯೋಗದಲ್ಲಿ PhD ಮಾಡಿದ್ದಾರೆ, ಅವರು ಕೂಡ ಶಿಕ್ಷಕರು. ಆದ್ರೂ ನನಗಿಂತನೂ ಚಿಕ್ಕವರೇನೆ. ಇಂಥವ್ರ ಜೊತೆ ಒಡನಾಟ ಇರೋದ್ರಿಂದ ನಾನು ಕೂಡ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ನನಗೆ ಸಹಾಯ ಆಗ್ತಾ ಇದೆ. ಹಾಗೆ ಇಲ್ಲಿ ಹೊರಗಡೆ ಬಂದ್ಮೇಲೆ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಒಂದ್ ರೀತಿ ದೃಷ್ಟಿ ಪರಿಹಾರಕ್ಕೆ ಮನೆಯಲ್ಲಿ ಕಟ್ಟೋದಂತೆ. ಇದನ್ನೆಲ್ಲ ಇಲ್ಲೆಲ್ಲ ಮಾರ್ತಾ ಇದ್ದಾರೆ, ತುಂಬಾ ಜನ ತಗೊಂಡ್ ಹೋಗ್ತಾರೆ ಒಂದು ರೀತಿ ದೃಷ್ಟಿ ಪರಿಹಾರಕ್ಕೆ ಅಂತ. ಇದು ಯಾವುದೋ ಮರದ ಬೇರು ಅವರು ಹೇಳ್ತಾ ಇದ್ರು, ಬಟ್ ನಮ್ಗೆ ಅದು ಅರ್ಥ ಆಗ್ತಾ ಇರ್ಲಿಲ್ಲ. ಅವರು ತಮಿಳ್ನಲ್ಲಿ ಹೇಳ್ತಾರೆ, ಅಟ್ಲೀಸ್ಟ್ ಇಂಗ್ಲಿಷ್ನಲ್ಲಾದ್ರೂ ಹೇಳಿದ್ರೆ ಅದೇನು ಅಂತ ನಾವು ತಿಳ್ಕೊಬೋದು. ಕೆಲವರು ಹೇಳೋದಕ್ಕೆ ಟ್ರೈ ಮಾಡ್ತಾರೆ, ಆದ್ರೆ ಕೆಲವರು ಹೇಳೋದಿಲ್ಲ. ಈಗ ನಾವಿಲ್ಲಿ ಒಂದು ಸಾಯಿಬಾಬನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನಮ್ಗೆ ಎಕ್ಸ್ಟ್ರಾ ತೋರ್ಸಿರೋದು, ನಮ್ಗೇನಲ್ಲಿ ಲಿಸ್ಟಲ್ಲಿ ಹೇಳಿರ್ಲಿಲ್ಲ ಈ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ. ಬರೋ ರೂಟಲ್ಲೇ ಇದ್ದಿದ್ರಿಂದ ಇಲ್ಲಿಗೂ ಕೂಡ ಕರ್ಕೊಂಡು ಬಂದಿದ್ದಾರೆ. ಇದು ದಕ್ಷಿಣ ಶಿರಡಿ ಅಂತ, ಸೌತ್ ಶಿರಡಿ ಅಂತ ಈ ದೇವಸ್ಥಾನ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನೀವೇ ನೋಡ್ಬೋದು. ಇಲ್ಲಿ ಮಾತ್ರ ಎಷ್ಟು ಬೇಕೋ ಅಷ್ಟು ವಿಡಿಯೋ ಮಾಡ್ಕೋಬಹುದಾಗಿತ್ತು. ಇವತ್ತು ಜನವರಿ 1ನೇ ತಾರೀಕು ಹೊಸ ವರ್ಷ ಕೂಡ ಆಗಿರೋದ್ರಿಂದ ಇಲ್ಲೂನು ಅಷ್ಟೇ ತುಂಬಾನೇ ವಿಶೇಷವಾದ ಪೂಜೆ, ಅಲಂಕಾರ ಎಲ್ಲನೂ ಕೂಡ ಇದೆ. ಮತ್ತೆ ಎಷ್ಟೋ ಜನ ಸಾಮೂಹಿಕವಾಗಿ ಅಷ್ಟೋತ್ತರ ಎಲ್ಲ ಮಾಡ್ತಾ ಇದ್ರು.
ಮತ್ತೆ ಇಲ್ಲಿ ಇನ್ನೊಂದೇನಂದ್ರೆ ಎಲ್ಲಾ ದೇವಸ್ಥಾನಗಳಲ್ಲೂ ಹಾಗೆ ಇರುತ್ತೆ ಬಿಡಿ. VIPಗಳಿಗೆ ಸಪ್ರೇಟು, ನಾರ್ಮಲ್ ಭಕ್ತಾದಿಗಳಿಗೆನೆ ಸಪ್ರೇಟು. ಇಲ್ಲೂ ಕೂಡ ಹಾಗೆ VIPಗಳಿಗೆಲ್ಲ ಒಂದು ಫ್ಲೋರಲ್ಲಿ ಅರ್ಚನೆ ಮಾಡಿಸ್ತಾ ಇದ್ದಾರೆ. ಮಾಮೂಲಿ ಭಕ್ತಾದಿಗಳಿಗೆ ಅದರಲ್ಲೂ ಕೂಡ ಅವರು ಟಿಕೆಟ್ ತಗೊಂಡಿರ್ತಾರೆ, ಅವ್ರಿಗೆಲ್ಲ ಕೆಳಗಡೆ ಇನ್ನೊಂದು ಫ್ಲೋರಲ್ಲಿ ಅರ್ಚನೆ ಮಾಡಿಸ್ತಾ ಇದ್ದಾರೆ. ಒಂದೊಂದ್ಸಲ ಅನ್ಸುತ್ತೆ ದೇವರಲ್ಲಿ ಭೇದ ಭಾವ ಇಲ್ಲ, ಇದೆಲ್ಲ ನಾವೇ ಮಾಡ್ಕೊಂಡಿರೋದು ಅಂತ. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು VIPಗಳು ಕೂತ್ಕೊಂಡು ಮಾಡ್ತಾ ಇರುವಂತದ್ದು.
ಸಾಧನಾಯ ನಮಃ. ಓಂ ಕಾಮ್ಯಕರ್ಮ ಸಿದ್ಧಿರ್ಜನಕಾಯ ನಮಃ. ಓಂ ಕಾಮರಾಜ
ಇಲ್ಲಿ ದೇವ್ರ ಹತ್ರನೇ ಕೂತ್ಕೊಂಡು ಮಾಡಿಸ್ತಾ ಇದ್ದಾರೆ. ಈ ಕಡೆ ಸಾಮೂಹಿಕವಾಗಿ ತುಂಬಾ ಜನ ಮಾಡ್ತಾ ಇದ್ದಾರೆ. ಇಲ್ಲಿ ದೇವರ ವಿಗ್ರಹ ಆ ಕಡೆ ಇರುತ್ತೆ, ದೇವರ ಮೂರ್ತಿ ಇವರೆಲ್ಲ ಕೂತಿರೋ ಜಾಗದಲ್ಲೇನೆ ಅವ್ರ ಮುಂದೆನೆ ಇವ್ರು ಮಂತ್ರ ಹೇಳ್ತಾ ಇರ್ತಾರೆ ಮೈಕಲ್ಲಿ ಒಬ್ರು. ಇವರು ಅವ್ರು ಹೇಳೋ ಮಂತ್ರಕ್ಕೆ ಸರಿಯಾಗಿ ಹೂಗಳನ್ನೆಲ್ಲ ಎತ್ತಿಡ್ತಾ ಹೋಗ್ತಾರೆ.
ಎಕ್ಸಿಟ್ ಹೌದು.
ನಮಃ. ಓಂ ಚಾಮೂಢಧರ್ಮ ಪರಿತ್ಯಾಗಿನೇ ನಮಃ. ಓಂ ಜಾಗರೂಕಾಗತ ಪ್ರಜಾಯ ನಮಃ. ಓಂ ಜಾಯಾಪತ್ಯ ಗೃಹಕ್ಷೇತ್ರ ಸ್ವಾರ್ಥವರ್ಜಿತಾಯ ನಮಃ. ಓಂ ಯತದ್ವೈತ ಮಹಾಮೂಹಾಯ ನಮಃ. ಓಂ ಯತಕ್ರೋಧಾಯ ನಮಃ. ಓಂ ಯಥೇಂದ್ರಿಯಾಯ ನಮಃ.
ದೇವರೇ ಕಾಣಿಸ್ತಾ ಇಲ್ಲ.
ಇಲ್ಲಿ ನಮ್ಗೆಲ್ರಿಗೂ ಲಡ್ಡು ಪ್ರಸಾದ ಕೊಟ್ಟಿದ್ದಾರೆ. ಹೊಸ ವರ್ಷ ಆಗಿರೋದ್ರಿಂದ ಎಲ್ರಿಗೂ ವಿಶ್ ಮಾಡಿ ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಯ್ತು ಪ್ರಸಾದ ಸಿಕ್ಕಿದ್ದು. ಎಲ್ರಿಗೂ ಒಂದೊಂದು ಲಡ್ಡು ಕೊಟ್ಟಿದ್ದಾರೆ, ತುಂಬಾನೇ ಖುಷಿ ಆಯ್ತು. ಹಾಗೆ ಇಲ್ಲೆಲ್ಲ ಕೂಡ ತುಂಬಾ ಚೆನ್ನಾಗಿ ಫೋಟೋಸ್ ಎಲ್ಲ ತಕೊಂಡ್ವಿ. ನೋಡ್ತಾ ಇರ್ಬೋದು, ಇಲ್ಲಿ ಹೆಸರು ಹಾಕಿದ್ದಾರೆ ಸೌತ್ ಶಿರಡಿ ಅಂತ. ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಸಾಯಿಬಾಬನ ಮೂರ್ತಿ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿದೆ. ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ರು. ಮತ್ತೆ ಇಲ್ಲಿ ಕೂಡ ಅಷ್ಟೇ ಎಲ್ಲಾ ದೇವರುಗಳೂ ಇದೆ. ದತ್ತಾತ್ರೇಯ ಸ್ವಾಮಿಗಳು, ರಾಧಾಕೃಷ್ಣ, ಮತ್ತೆ ಇಲ್ಲಿ ಲಕ್ಷ್ಮೀ ದೇವಿ ದೇವಸ್ಥಾನ ಕೂಡ ಇದೆ. ಅಲ್ಲೂನು ಅಂದ್ರೆ ಮೂರ್ತಿಗಳು ಎಲ್ಲ ಕಡೆ ಇಟ್ಟಿರ್ತಾರೆ, ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಬರ್ಬೋದು. ಹಾಗೆ ಗೋಪುರ ಕೂಡ ನೋಡಿ, ಚಿನ್ನದ ಗೋಪುರಗಳು ತುಂಬಾ ಚೆನ್ನಾಗಿದೆ. ಎಲ್ಲೇ ಹೋದ್ರೂ ಗೋಪುರ ಮತ್ತೆ ದೇವರ ಪಾದ ನೋಡ್ಬೇಕು ಅಂತ ಹೇಳ್ತಾರೆ. ಇಲ್ಲಿ ತನಕ ನೀರ್ ಕುಡ್ದ ಹಾಗೆ ದರ್ಶನ ಮಾಡ್ಕೊಂಡ್ಬಿಟ್ವಿ. ಹೋಗಿದ್ ಕಡೆ ಎಲ್ಲ ತುಂಬಾ ಖುಷಿ ಖುಷಿಯಾಗಿ ಎಷ್ಟು ಚೆನ್ನಾಗಿ ದೇವ್ರ ದರ್ಶನ ಆಯ್ತು, ಎಷ್ಟೊತ್ತವರೆಗೂ ದೇವ್ರ ಮುಂದೆ ನಿಂತಿದ್ವಿ ಅಂತ. ಇದಕ್ಕ ಮೇಲೆ ಶುರುವಾಯ್ತು ನೋಡಿ ನಮ್ಗೆ. ಸಮಯಪುರಮಗ್ ಬಂದಿದ್ದೀವಿ. ಸಮಯಪುರಂ ಮಾರಿಯಮ್ಮನ್ ದೇವಸ್ಥಾನ. ದೇವಸ್ಥಾನ ಮಾತ್ರ ತುಂಬಾ ಅಂದ್ರೆ ತುಂಬಾ ದೊಡ್ಡದು. ಜನ ಕೂಡ ಹಾಗೆ ಇದ್ದಾರೆ. ಕಡಿಮೆ ಅಂದ್ರು 5 ಅವರ್ ಆಗತ್ತೆ ದರ್ಶನಕ್ಕೆ. ಹಿಂದಿನ ದಿನನೇ ನಮ್ಗೆ ಹೇಳಿದ್ರು ಸಿಕ್ಕಾಪಟ್ಟೆ ರಶ್ ಇದೆ, ದರ್ಶನ ಮಾಡ್ಬೇಕು ಅಂತ. ತುಂಬಾ ಅಂದ್ರೆ ತುಂಬಾನೇ ಸುಸ್ತಾಗೋಯ್ತು. 2.5 ಗಂಟೆ ಲೈನಲ್ಲಿ ನಿಂತಿರೋದು. ತುಂಬಾನೇ ಸುಸ್ತಾಯ್ತು. ಆಮೇಲೆ ಮತ್ತೆ ವಾಪಸ್ ಬಂದು 100 ರುಪೀಸ್ ಟಿಕೆಟ್ ತಗೊಂಡು ಆಮೇಲೆ ಹೋದ್ವಿ. ಯಾಕೆ ಅಂದ್ರೆ ಅಲ್ಲಿ ಒಂದೊಂದ್ಸಲ ಈ ತರ ಆಗ್ಬಿಡುತ್ತೆ. ಲಾಸ್ಟ್ ವೀಕಲ್ಲಿ ನಮ್ಗೆ ಇಲ್ಲೆಲ್ಲ ಬುಕ್ಕಿಂಗ್ ಮಾಡೋದಕ್ಕೆ ಅಂತ ಆಯೋಜಕರು ಬಂದಿದಾಗ ಅವರು ಕೂಡ ಹೇಳಿದ್ರು, ಇಲ್ಲ ತುಂಬಾ ರಶ್ ಇದೆ, 100 ರೂಪಾಯಿ ಟಿಕೆಟ್ ತಗೊಂಡ್ರು 4 ಅವರ್ ಆಯ್ತು ದರ್ಶನ ಆಗೋದಕ್ಕೆ, ನೋಡ್ಕೊಂಡು ದರ್ಶನ ಮಾಡ್ಕೊಳ್ಳಿ, ಆರಾಮಾಗಿ ಫ್ರೀ ದರ್ಶನಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಎಲ್ಲರೂ ಫ್ರೀ ದರ್ಶನಕ್ಕೆ ನಿಂತ್ಕೊಂಡ್ರೆ ತುಂಬಾ ಅಂದ್ರೆ ತುಂಬಾನೇ ರಶ್ಶು, ಲೈನೇ ಮೂವ್ ಆಗ್ತಾ ಇಲ್ಲ, ತುಂಬಾ ಒಂಥರ ಆಗ್ತಾ ಇಲ್ಲ, ನಿಂತ್ಕೊಳ್ಳೋಕ್ ಕೂಡ ಆಗ್ತಾ ಇಲ್ಲ, ಅಷ್ಟು ಸುಸ್ತಾಗೋದು, ಮತ್ತೆ ಲೈನ್ ಮೂವ್ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ರಶ್ಶು. ಹಾಗಾಗಿ ಏನ್ ಮಾಡಿದ್ವಿ, 2 ಅವರ್ ಲೈನಲ್ಲೇ ನಿಂತು ಮತ್ತೆ ವಾಪಸ್ ಬಂದು ಟಿಕೆಟ್ ತಗೊಂಡು ಹೋದ್ವಿ. ಅರ್ಧ ಗಂಟೆಲಿ ದರ್ಶನ ಆಗೋಯ್ತು. ಅಂದ್ರೆ ಇಲ್ಲಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ವಿಶೇಷ ದಿನಗಳಲ್ಲಿ ಮತ್ತೆ ಈ ರೀತಿ ಅಷ್ಟಮಿ ಆ ಥರ ಅಂತ ದಿನಗಳಲ್ಲಿ ತುಂಬಾನೇ ರಶ್ ಇರುತ್ತಂತೆ. ಇವತ್ತು ಏನ್ ಜನ ಇರ್ತಾರೆ ಅದರ 3ರಷ್ಟು ಜನ ಇರ್ತಾರೆ ಅಂತ ಹೇಳ್ತಾ ಇದ್ರು. ಇರೋದ್ರಲ್ಲಿ ಇವತ್ತೇ ಪರವಾಗಿಲ್ಲ ಅಂತವೆಲ್ಲ ಮಾತಾಡ್ತಾ ಇದ್ರು. ನಾವು ಲೈನಲ್ಲಿ ಹೋಗುವಾಗ ಅಲ್ಲಿ ಅಕ್ಕಪಕ್ಕ ಮಾತಾಡಿಸ್ಕೊಂಡು ದೇವಸ್ಥಾನದ ಬಗ್ಗೆ ವಿಚಾರ ಎಲ್ಲ ತಿಳ್ಕೊಂಡು ಹೋಗ್ತಾ ಇರ್ತೀವಲ್ವಾ. ಈ ದೇವಿ ಈ ರೂಪದಲ್ಲೇನೆ ಇರೋದು. ತುಂಬಾ ಚೆನ್ನಾಗಿದೆ. ಅಮ್ಮನವ್ರನ್ನ ನೋಡೋದಕ್ಕಂತೂ ಎರಡು ಕಣ್ಣು ಸಾಲಲ್ಲ, ನೋಡೋದಕ್ ಸಾಧ್ಯನೇ ಇಲ್ಲ ಬಿಡಿ. ಯಾಕಂದ್ರೆ ತಳ್ತಾ ಇರ್ತಾರೆ ನಡೀರಿ ನಡೀರಿ ಅಂತ. ಒಂದು ಸೆಕೆಂಡಲ್ಲಿ ನಾವು ಅಮ್ಮನ್ನ ನೋಡ್ಬೇಕು. ತುಂಬಾನೇ ಮನ್ಸಿಗೆ ಸಮಾಧಾನ ಆಯ್ತು. ಆದ್ರೂ ಇನ್ನೊಂದ್ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದ್ರೆ ಇನ್ನೂ ತೃಪ್ತಿ ಆಗ್ತಾ ಇತ್ತು. ಏನು ಮಾಡಕ್ಕಾಗಲ್ಲ. ಈ ದೇವಿ ವಿಶೇಷತೆ ಏನು ಅಂದ್ರೆ ಹೆಚ್ಚಾಗಿ ಹೆಣ್ಣು ಮಕ್ಕಳಿಗೆ ಒಲಿಯುವಂತ ದೇವಿ. ಹೆಣ್ಣು ಮಕ್ಕಳ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಏನೇ ಇದ್ರೂನು ತುಂಬಾ ಮನಸ್ಸಿನಿಂದ ಹೇಳ್ಕೊಂಡ್ರೆ ಸಾಕು, ಅಮ್ಮನವ್ರಿಗೆ ಅದು ತಲುಪುತ್ತೆ, ಅಲ್ಲಿಂದಾನೇ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾರೆ. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಒಬ್ರು ಅಕ್ಕ ದೇವಸ್ಥಾನದ ಬಗ್ಗೆ ನಮ್ಗೆ ಹೇಳ್ತಾ ಇದ್ರು ಅಂತ. ಅವರು ಅವ್ರಿಗಾದಂಥ ಸ್ವಂತ ಅನುಭವನೆಲ್ಲ ನಮ್ಗೆ ಹೇಳ್ತಾ ಇದ್ರು. ಮಗ ಕಳೆದೋಗಿ 4 ವರ್ಷ ಆಗಿತ್ತು, ಈ ತಾಯಿಗೆ ಬೇಡ್ಕೊಂಡ್ಮೇಲೆ ಸಿಕ್ಕದ ನನ್ ಮಗ ಅಂತೆಲ್ಲ ಈ ತರದೆಲ್ಲ ಅವ್ರಿಗೊಂದು ಆಗಿರುವಂತ ಒಂದು ಅನುಭವನ ನಮ್ಮೊಂದಿಗೆ ಹೇಳ್ತಾ ಇದ್ರು. ನಾನು ಕೂಡ ಬೇಡ್ಕೊಂಡ್ ಬಂದಿದ್ದೀನಿ, ನೋಡೋಣ ನನಗೆ ಎಷ್ಟ್ರ ಮಟ್ಟಿಗೆ ಫಲ ಸಿಗುತ್ತೆ ಅಂತ. ಹಾಗೆ ಅಮ್ಮನವ್ರನ್ನ ನೀವು ನೋಡ್ತಾ ಇದ್ದೀರಾ ಅಂದ್ರೆ ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾವ್ ಎಲ್ಲಿದ್ದೀವೋ ಅಲ್ಲೇ ಕಣ್ಮುಚ್ಚಿ ನೆನೆಸ್ಕೊಂಡ್ರೆ ಅಮ್ಮನವ್ರಿಗೆ ನಮ್ ಕೋರಿಕೆ ತಲುಪುತ್ತೆ. ಖಂಡಿತ ನಿಮ್ ಕೋರಿಕೆ ಎಲ್ಲ ಈಡೇರುತ್ತೆ. ಹೆಚ್ಚಾಗಿ ಏನಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ ಆ ತಾಯಿನ ಬೇಡ್ಕೊಳ್ಳಿ, ಖಂಡಿತ ಬೇಗ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಎಲ್ಲ ಕೂಡ ಒಂದ್ ನಂಬಿಕೆ ಅಲ್ವಾ, ನಂಬಿಕೆ ಮೇಲೆ ಜೀವನ ನಡೀತಾ ಇರೋದು. ನಂಬಿಕೆಯಿಂದ ಪ್ರಾರ್ಥನೆ ಮಾಡಿ ಅಮ್ಮ ಆಶೀರ್ವಾದ ಮಾಡ್ತಾರೆ. ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಚೌಟ್ರಿ ಹತ್ರ ಹೋಗಿ ಊಟ ಮುಗಿಸ್ಕೊಂಡು ಒಂದ್ ಅರ್ಧ ಗಂಟೆ ರೆಸ್ಟ್ ಮಾಡಿ ಅಲ್ಲೇ ಇರೋ ಅಂತ ಉಚ್ಚ ಪಿಳ್ಳೆಯಾರ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ಉಚ್ಚ ಪಿಳ್ಳೆಯಾರ್ ಅಂದ್ರೆ ಇದು ಗಣಪತಿ ದೇವಸ್ಥಾನ. ಅಂದ್ರೆ ಉಚ್ಚ ಸ್ಥಾನದಲ್ಲಿ ಇರುವಂತ ತುಂಬಾ ಮೇಲೆ ಬೆಟ್ಟದ ಮೇಲಿದೆ ದೇವ್ರು, ಗಣಪತಿ ದೇವ್ರು. ಅಲ್ಲಿಗೆ ಹೋಗ್ತಾ ಇದೀವಿ. ಆಲ್ರೆಡಿ ಇಲ್ಲೇ 2-2.5 ಅವರ್ ನಿಂತು ಲೈನಲ್ಲೆಲ್ಲ ನಿಂತು ದರ್ಶನ ಮಾಡಿ ನಡೆದು ತುಂಬಾನೇ ಟಯರ್ಡ್ ಆಗಿತ್ತು. ಆದ್ರೂ ಕೂಡ ಯಾಕಂದ್ರೆ ಮತ್ತೆ ಮತ್ತೆ ನಮ್ಗೆ ಇಂಥ ಅವಕಾಶ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ಅಲ್ವಾ. ಹಾಗಾಗಿ ಸಿಕ್ಕಿದಾಗ ಕಷ್ಟನೋ ಸುಖನೋ ದರ್ಶನ ಮಾಡ್ಬಿಡ್ಬೇಕು ಅನ್ನೋದು ನನ್ನ ಭಾವನೆ. ಕಷ್ಟ ಆದ್ರೂ ಪರವಾಗಿಲ್ಲ, ಹೋಗ್ಲೇಬೇಕು ಅಂತ ಹೇಳಿ ನಿಧಾನಕ್ಕೆ ಆದ್ರೂ ಮೆಟ್ಲು ಹತ್ಕೊಂಡು ಹೋಗೋಣ ಅಂತ ಹೇಳಿ ಹತ್ತೋಕೆ ಶುರು ಮಾಡಿದ್ವಿ. ಹತ್ತೋದಕ್ಕೆ 470 ಮೆಟ್ಲು, ಇಳಿಯೋದಕ್ಕೆ 470 ಮೆಟ್ಲು. ಇಲ್ಲಿ ನಾವು ಗಣೇಶ, ಸುಬ್ರಹ್ಮಣ್ಯ, ಶಿವ ಮತ್ತೆ ಪಾರ್ವತಿ. ಇಲ್ಲಿ ಶಿವ ಮತ್ತೆ ಪಾರ್ವತಿ ದೇವಿಯನ್ನ ಮೀನಾಕ್ಷಿ ಅಮ್ಮನವರು ಅಂತ ಹೇಳ್ತಾರೆ. ಹಾಗೆ ಗಣಪತಿಯನ್ನ ಉಚ್ಚ ಪಿಳ್ಳೆಯಾರ್ ಅಂತ ಹೇಳ್ತಾರೆ. ತುಂಬಾ ಟಾಪ್ ಅಲ್ಲಿ ಬೆಟ್ಟದ ತುದೀನಲ್ಲಿ ಗಣೇಶನ ದೇವಸ್ಥಾನ ಇರೋದು ನೀವು ನೋಡ್ಬೋದು. ಈ ರೀತಿ ಹತ್ಕೊಂಡು ಹೋಗ್ಬೇಕು. ಕೆಳಗಡೆಯಿಂದನೂ ಮೆಟ್ಲಿದೆ, ಮೆಟ್ಲು ಹತ್ಕೊಂಡು ಮತ್ತೆ ಮೇಲ್ಗಡೆ ಕೂಡ ಈ ಬೆಟ್ಟದ ಮೇಲೇನೆ ಮೆಟ್ಲುಗಳನ್ನ ಕೊರ್ದಿದ್ದಾರೆ. ಅಲ್ಲಿಂದ ಹತ್ಕೊಂಡು ಆ ತರ ಹೋಗ್ಬೇಕು. ಮತ್ತೆ ಇಲ್ಲೂ ಕೂಡ ಟಿಕೆಟ್ ಇರುತ್ತೆ. ಒಂದು ನಾರ್ಮಲ್ ದರ್ಶನ ಅಂದ್ರೆ ಫ್ರೀ ದರ್ಶನ ಒಂದಿರುತ್ತೆ, ಇನ್ನೊಂದು 25 ರೂಪಾಯಿ ತಗೊಂಡು ಟಿಕೆಟ್ ತಗೊಂಡು ಹೋಗೋದು. ಪಕ್ಕ ಪಕ್ಕದಲ್ಲೇ ಮೆಟ್ಲಿರುತ್ತೆ ಅಷ್ಟೇ, ತುಂಬಾ ಏನ್ ಡಿಫ್ರೆನ್ಸ್ ಇರೋದಿಲ್ಲ. ಆದ್ರೆ ಧರ್ಮ ದರ್ಶನಕ್ಕೆ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ, ನಿಧಾನ ಆಗತ್ತೆ. ಟಿಕೆಟ್ ತಗೊಂಡು ಹೋದ್ರೆ ಅಲ್ಲಿ ಜನ ಕಡಿಮೆ ಇರ್ತಾರೆ, ಬೇಗ ಹತ್ಕೊಂಡು ಹೋಗಿ ದೇವ್ರನ್ನ ನೋಡ್ಕೊಂಡು ಬರ್ಬೋದು. ಅಷ್ಟೇ ವ್ಯತ್ಯಾಸ, ಇನ್ನೇನು ಇಲ್ಲ. ಮತ್ತೆ ಮೇಲ್ ಕೂತ್ಕೊಂಡು ಸುತ್ತಮುತ್ತ ಲೈಟಿಂಗ್ಸ್ ಎಲ್ಲಾನು ಕೂಡ ನೋಡ್ಬೋದು. ಸಂಜೆ ಹೊತ್ತು ಹೋದ್ರೆ ತುಂಬಾ ಚೆನ್ನಾಗಿರತ್ತೆ. ಅಲ್ಲೂ ಕೂಡ ಗಣಪತಿಯ ದರ್ಶನ ಆಯ್ತು.
ಶಿವ ಮತ್ತೆ ಮೀನಾಕ್ಷಿ ಅಮ್ಮನವ್ರ ದರ್ಶನ ಆಯಿತು, ತುಂಬಾ ಖುಷಿ ಆಯಿತು. ಈಗ ಮತ್ತೆ ಬಂದು ಚೌಟ್ರಿಗೆ ಊಟ ಮುಗಿಸ್ಕೊಂಡು ಈಗ ಎಲ್ಲರೂ ಹೊರಡೋದಕ್ಕೆ ರೆಡಿಯಾಗಿದ್ದೀವಿ. ಇಲ್ಲಿ ನಮ್ಮ ಯೋಗ ಸಮಿತಿಯಲ್ಲಿ ಒಂದು ಪದ್ಧತಿ ಏನು ಅಂದ್ರೆ, ನಮಗೆ ಯಾರೆಲ್ಲ ಸಹಾಯ ಮಾಡಿರ್ತಾರೆ ಈ ನಮ್ಮ ಪ್ರವಾಸಕ್ಕೆ, ಅವರೆಲ್ರಿಗೂ ಕೂಡ ಧನ್ಯವಾದ ಹೇಳುವಂತ ಸಮಯ ಈಗ. ರಾತ್ರಿ ಎಲ್ಲರನ್ನೂ ಕೂಡ ಈಗ ಒಟ್ಟಿಗೆ ಸೇರಿಸಿ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಧನ್ಯವಾದ ಹೇಳಿಸ್ತಾ ಇದ್ದಾರೆ. ನಮಗೆ ಊಟದ ಅರೇಂಜ್ಮೆಂಟ್ ಆಗಿರ್ಬೋದು, ಇಲ್ಲಿ ಉಳ್ಕೊಳ್ಳೋದಕ್ಕೆ ಅರೇಂಜ್ಮೆಂಟ್ ಆಗಿರ್ಬೋದು, ಮತ್ತೆ ಪ್ರತಿಯೊಂದು ಯಾರ್ಯಾರು ಹೆಲ್ಪ್ ಮಾಡಿದಾರೋ, ಇವನ್ ಕ್ಲೀನಿಂಗ್ ಅವ್ರಿಗೂ ಸೇರಿಸಿ, ಅಡುಗೆ ಬಡಿಸಿದಂಥ ಪಾತ್ರೆಗಳೆಲ್ಲ ಇರುತ್ತಲ್ಲ ಅದೆಲ್ಲ ತೊಳೆದು ಕೊಡೋದು, ಮತ್ತೆ ಹಾಲೆಲ್ಲ ಗುಡಿಸಿ ಒರೆಸಿ ಮಲಗೋದಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಅವರೆಲ್ರಿಗೂ ಕೂಡ ಪ್ರತಿಯೊಬ್ಬರಿಗೂ ಧನ್ಯವಾದನ ಹೇಳಿಸ್ತಾರೆ ನಮ್ಮ ಸಮಿತಿಯ ಪರವಾಗಿ. ಎಲ್ರಿಗೂ ಕೂಡ ಧನ್ಯವಾದ ಹೇಳಿ ಹೊರಟಿದ್ದೀವಿ. ರಾತ್ರಿ 9 ಗಂಟೆಗೆ ನಾವು ಇಲ್ಲಿಂದ ಹೊರಡ್ತಾ ಇರೋದು. ಬೆಳಗ್ಗೆ 4:30ಗೆ ಬೆಂಗಳೂರು ತಲುಪಿದ್ದೀವಿ. ನಮ್ಮ ಈ ಯೋಗ ಪ್ರವಾಸ ತುಂಬ ಚೆನ್ನಾಗಿತ್ತು. ವರ್ಷದ ಕೊನೆ ಮತ್ತು ವರ್ಷದ ಪ್ರಾರಂಭ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಪುಣ್ಯಕ್ಷೇತ್ರದಲ್ಲಿ ಕಳೆದಿದ್ದೀವಿ, ತುಂಬಾನೇ ಖುಷಿ ಆಯಿತು. ವಿಡಿಯೋ ಪೂರ್ತಿ ನೋಡ್ತಾ ನನ್ನ ಜೊತೆಗೆ ನೀವು ಕೂಡ ದರ್ಶನ ಮಾಡಿದ್ದಕ್ಕೆ ನಿಮಗೂ ಧನ್ಯವಾದನ ತಿಳಿಸ್ತಾ ಇದ್ದೀನಿ.
ಇವಾಗ ಇದಾಗ್ಬಿಟ್ಟಿದ್ದೀರಾ ಜೋರು.